ಅಯ್ಯಯ್ಯ, ಇನ್ನ ಇಲ್ಲೇ ನಿಂತಿರಲ್ಲ, ಅಲ್ಲ ಅಲ್ಲೇ ಕಾರ್ ಬರಕತ್ತವಂತ. ಬಡ ಬಡ ಆರತಿ ಹಚ್ಕೋರಿ. ಅಲ್ಲಿ ಬೀಗ್ತಿ ಅವರು ಎಲ್ಲರೂ ಬರ್ತಾರ, ಬೀಗರು ಬರ್ತಾರ. ಒಂದ್ ಸೀತಾರಾಮಂದು ಕಾರ್ ಬರತೈತಿ. ಇವರು ಇಬ್ರಿಗೂ ಕಾಯಿ ಹೊಡೆದು ಇಲ್ಲಿ ಕಲ್ಯಾಣ ಮಂಟಪ ಒಳಗ್ ಕರ್ಕೋರಿ, ಆಮೇಲೆ ಆರತಿ ಮಾಡಿ ಕರ್ಕೋರಿ. ನಡ್ರಿ ನಡ್ರಿ, ಒತ್ತಾಗತ್ತ ನಡ್ರಿ. ಹ್ಞೂನ್ರಿ ಅತ್ತಿರ, ಹೊಂಟಿರಿ. ಈಗ ಅದಕ್ಕೆ ಹೊಂಟಿದ್ದು ನೋಡ್ರಿ. ಇನ್ನ ಕಾರ್ ಎಲ್ಲದವನ್ನ ಇನ್ನ ಬಂದಿಲ್ಲ ಅಂದ್ರೆ ಅದಕ್ಕೆ ನಿಂತಿದ್ದು ರೀ. ಅಯ್ಯ, ಅಲ್ಲಿ ಮುಂದೆ ಬರಕತ್ತವಂತ, ನಾನು ಈಗ ಕೇಳೇ ಬಂದೀನಿ, ನಡ್ರಿ. ಯಾವ ಕಾರ್ನಾಗ ಅದಾರ ಏನ್ರಿ ಸೀತಾರಾಮ? ನಮಗ ಅದು ಗೊತ್ತಾಗಂಗಿಲ್ರಿ. ನೀವು ಬರ್ತೀರೇನ್ರಿ ಒಂಚೂರು? ನಡ್ರಿ, ನಾನು ಬರ್ತೀನಿ ನಡ್ರಿ, ಅಲ್ಲೇ ಬರ್ತೀನಿ. ಅಷ್ಟ್ರಿಗೂ ಅವ್ರಿಗೆ ಮತ್ತೆ ಬೀಗರಿಗೆ ಎಲ್ಲರಿಗೂ ಆರತಿ ಮಾಡಿ ಒಳಗೆ ಕರ್ಕೋಬೇಕು ಕಲ್ಯಾಣ ಮಂಟಪದಾಗ. ಬರ್ರಿ. ಅಂದಂಗ ಕಾಯಿ ತಗೊಂಡಿರಿ ಇಲ್ಲ? ಆ ಹುಡುಗ ಹುಡುಗಿ ಇಬ್ಬರಿಗೂ ಕಾಯಿ ಇದು ಮಾಡಿ ಮೂರ್ ಸಲ ಇದು ಮಾಡಿ ಒಗಿಬೇಕಲ್ಲಿ. ಆಮೇಲೆ ಆರತಿ ಮಾಡಿ ಇವತ್ತಿ ಕುಂಕುಮ ಹಚ್ಚಿ ಒಳಗೆ ಕರ್ಕೊಂಬರ್ಬೇಕು. ಹಾ, ಹಿಡ್ಕೊಂಡರಿ ಅಮ್ಮಾರ, ಅಲ್ಲಿ ನಿಂತಿದ್ರಿ. ಮೀನಾಕ್ಷಿ ಬಂದ್ ಒಂದ್ಸತ್ತ ಕಾರ್. ಅಲ್ಲೋಡು ದೂರ ಬರಕತ್ತಾವ ಅಲ್ಲೋಡದ. ಮುಂದ್ ಬರದ ಇಬ್ರು ಮದ್ಮಕ್ಳು ಇದ್ದಂಗ ಐತಿ. ಹಿಂದ ಬೀಗ್ತೀವು ಅವ್ರ ಮಗಂದು ಹಳೆಯಂದು ಮತ್ತೆಲ್ಲ ಕಾರ್ಗಳಿಂದ ಜಗ್ಗಿದವು ಲೈನಾಗಿ. ಈಗ ಮುಂದ್ ಬರೋ ಕಾರ್ನಾಗ ನೋಡು ಮದ್ಮಕ್ಳು ಇರೋದು. ಇಳ್ ಕೂಡಲೇ ಅವರಿಗೆ ಕಾಯಿ ನಿವಾಳಿಸಿ ಒಗಿಬೇಕು ನೋಡು. ಹಾ ಹಾ ಆಯ್ತ್ರಿ ಅತ್ತೀರ, ಬರ್ಲಿ ತಡ್ರಿ, ಮುಂದ್ ಬರ್ಲಿ. ಇಳದಿಲ್ ಒಳಗ್ ಬರ್ತಾರಲ್ರಿ, ಒಳಗ ಕಲ್ಯಾಣ ಮಂಟಪದ ಮುಂದೆ ತರ್ತೀನಿ ತಗೋರಿ ಕಾಯಿ. ಏ ಮೀನಾಕ್ಷಿ, ಮೀನಾಕ್ಷಿ, ಏ ರತ್ನೆ, ಬಂದ್ರ ನೋಡು, ಕಾರ್ ಇಳಿದ್ರ ನೋಡು ಮದ್ಮಕ್ಳು. ಹೋಗ್ ಹೋಗ್, ಬಡ ಬಡ ಆರತಿ ಮಾಡೋಗ್ರಿ.
ವಾವ್ ಸೀತಾ, ಏ ಸೀರೆ ಒಳಗೆ ಏನ್ ಸೂಪರ್ ಕಾಣಕತ್ತಿ. ಆಗಲ್ಲೇ ಕಾರ್ನ್ಯಾಗ ಕುಂತಾಗ ಅನ್ಬೇಕಂದೆ, ಅವನವ್ನ ಡ್ರೈವರ್ ಹೊಳ್ಳ ಬಳ್ಳ ನಮ್ಮನ್ನ ಹಿಂದೆ ನೋಡ್ತಿದ್ದ. ಏನಾರ ಅಂದ್ರೆ ಏನ್ ಬೇಸಲ್ಲ ಅಂತ ಸುಮ್ಮನೆ ಬಂದೆ. ಅವಾಗಿಂದ ನಿನ್ನ ನೋಡಕತ್ತೀನಿ ಗೊತ್ತನ್ ನಾನು. ಕಣ್ಣು ಆ ಕಡೆ ಈ ಕಡೆ ಹೊಳ್ಳಿ ಹೋಗ್ಬೇಕು ಅಂದ್ರೆ ಸರಿ ಹೋಲ್ವ ಅವನವನ. ಏನ್ ಸೂಪರ್ ಕಾಣಕತ್ತಿ ಇವತ್ತ ನೋಡಿ, ನಿನ್ ಸೀರೆಯಾಗ ಎಷ್ಟು ಚಂದ ಕಾಣಕತ್ತೀನಿ ಯಪ್ಪ. ಈಗ ಹಿಡ್ಕೊಂಡು ಉಪ್ಪ ಕೊಟ್ಬಿಡ ಅನ್ನಂಗ ಬಿಟ್ಟೈತ್ ನೋಡು.
<laughs> ನನಗೂ ಅಷ್ಟೇ, ನೀವು ಭಾಳ ಸೂಪರ್ ಕಾಣಕತ್ತೀರಿ. ಅವಾಗ ಕಾಂಪ್ಲಿಮೆಂಟ್ಸ್ ಕೊಡ್ಬೇಕಂದೆ, ಸೇಮ್ ನನಗೂ ಹಂಗ ಅನಿಸ್ತು. ಆ ಡ್ರೈವರ್ ಪಾಪ ಮದ್ಮಕ್ಳಂತ ಒಳ್ಳೆ ನೋಡೋದಕ್ಕೆ ಏನು ಮಾತಾಡ್ಲಾರ್ದಂಗೆ ಸುಮ್ಮನೆ ಕುಂತ್ಕೊಂಡಿದ್ದೆ. ಭಾರಿ ಚಂದ ಕಾಣತ್ತೀರಿ ನೀವು ಮತ್ತೆ. ಹಾ ಮೀನಾಕ್ಷಿ, ತೋ ಬಡ ಬಡ ಇಬ್ಬರಿಗೂ ಬೆಳಗನ. ಬರ್ರಿಪ್ಪ ರಾಮು, ಸೀತಾ, ಆರತಿ ಬೆಳಗಿಸ್ಕೊಂಡು ಒಳ ಬರ್ರಿ. ಆಮೇಲೆ ನಿಮ್ಮ ಅವ್ವ ಇವರು ಸೀತಾ, ನಿಮ್ಮ ಅವ್ವರು ಅಪ್ಪರು ಅವ್ರನ್ನೆಲ್ಲ ಕರ್ಕೊಂಡು ಒಳಗ ಬರ್ರಿ ಅಷ್ಟರು. ಹಾ ಅಕ್ಕ, ಆಯ್ತು. ಸೀತಾ ಹೋಗುವ, ಹೋಗಿ ಒಂದ್ಕತ್ತ ಹೋಗಿ ಗೌರಿ ಪೂಜೆ ಮಾಡು. ಅತ್ತೆಯರು ಮತ್ತೆ ಬಂದು ಬೈತಾರ. ಬಡ ಬಡ ಮಾಡಿ ಮುಗಿಸಿ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಬಡ ಬಡ ಹೋಗಿ ಮಕ್ಕೋಬೇಕು. ಜನ ಎಲ್ಲ ಕಾಯಕತ್ತಾರ, ಎಂಗೇಜ್ಮೆಂಟ್ಗೆ ಲೇಟ್ ಆತು. ಬಡ ಮತ್ತೆ ಮುಂಜಾನೆಗ ಐದ್ಗಿತ್ತರು ನೀರು ತರೋದು, ಮದ್ವೆ ಭಾಳ ಐತಿ. ಹಾ, ಬಡ ಬಡ ಮುಗಿಸ್ರಿ.
ಅತ್ತಿಗೆ, ನಾನೇನಿಲ್ಲ ಅನ್ರಿ ಇದ್ರಾಗ, ನಾನೇನಾರ ಮಾಡ್ಬೇಕನ್ರಿ ಮತ್ತೆ?
ಯಪ್ಪ ರಾಮು, ನಿಂದ ಏನಿಲ್ಲ, ನೀ ಸುಮ್ಮನೆ ನಿಂತ್ಕೊಂಡು ನೋಡು. ಆಮೇಲೆ ಐತೈತಿ ನೀನ್ ಮಾಡೋದು, ಈಗ ನಿಂತ್ಕೊಂಡು ನೋಡು. ಅಲ್ರಲ್ಲಿ ಆತ, ಅಲ್ಲಿ ಸೀತಂದು ಗೌರಿ ಪೂಜೆ ಎಂಗೇಜ್ಮೆಂಟ್ ಆತ. ಇಲ್ಲಿ ಬಡ ಬಡ ಯಾರು ಮುಂದೆ ಕುಂತಾರ ಎಲ್ಲಾರನ್ನೂ ಊಟಕ್ಕೆ ಬಾ ಅಂತಂದು ಊಟಕ್ಕೆ ಕರೆದು ಊಟಕ್ಕೆ ವ್ಯವಸ್ಥೆ ನೋಡ್ಕೋರಿ. ಏನೇನು ಎಲ್ಲ ಯಾರ್ಯಾರು ವಯಸ್ಸದ ಪಯಸ್ಸದರಿಗೆ ಪಾಪ ಅಲ್ಲೇ ಓದ್ಕೊಡು. ಹಾ ಹ್ಞೂ ರೀ ಅತ್ತೆಯರ. ಇವರು ಬೀಗರು ಅವ್ರು ಯಾರು ಫಸ್ಟ್ ಅವ್ರನ್ನ ಊಟಕ್ಕೆ ಕರೀಲೇನ್ರಿ ಮತ್ತೆ? ಹ್ಞೂ, ಮೊದಲ ಅವ್ರ ಕಡೆದವ್ರನ್ನ ಅವ್ರನ್ನೆಲ್ಲರನ್ನ ಊಟ ಮಾಡಿಸ್ಬಿಡು. ಆಮೇಲೆ ಮತ್ತೆ ಚೊಲ್ ಚಲೋದೆಲ್ಲ ಖಾಲಿ ಆದ್ಮ್ಯಾಗ ಏನು ಮಾಡ್ಸಿರಿ ಅಂತ ಮತ್ತೆ ಅವರು ಬೀಗ್ತಾರ ಮತ್ತೇನಾರ ಅನ್ಕೋಬಾರ್ದು. ಹಾ, ಮೊದಲು ಅವ್ರು ಮುಗಿಸ್ಬಿಡ್ರಿ. ಹಾ, ಬರ್ರಿ ಬರ್ರಿ ಬೀಗ್ರೆ, ಇಲ್ಲೇ ಬರ್ರಿ ಬೀಗ್ರೆ.
ಹೆಂಗಾಗೈತೆ ಏನ ಪಾಪ, ಮತ್ತು ನಿಮ್ಮಷ್ಟು ಅನುಕೂಲ ನಮ್ದು ಆಗೈತೆ ಇಲ್ಲ, ಏನೋ ತಿಳ್ಕೊಬೇಡ್ರಿ ಮತ್ತೆ. ಏ ಹೋಲ್ ಬಿಡ್ರಿಪ್ಪ, ಏನಾಯ್ತು ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ಅದ್ದ ಅಂತೀರಿ, ನಿಮಗೆ ಅನುಕೂಲ ಆಗೈತೆ ಇಲ್ಲ, ನಿಮಗೆ ಅನುಕೂಲ ಆಗೈತೆ ಇಲ್ಲ ಅಂತಂದು. ಆದ್ರೆ ಏನೈತ್ರಿ, ನಾವು ಮಾಡೋದಾದ ನೀವು ಮಾಡೋದಾದ ಅದನ್ನ ಮಾಡಿರಿ. ಬಟ್ ನಮಗೇನು ಮಗಳ ಮದುವೆ ಚಂದಾಗಿ ಆಗತೈತಲ್ಲ ಅಷ್ಟೇ ಸಾಕು. ನಾವು ಹಂಗೆಲ್ಲ ದೊಡ್ಡ ತನಕ ತೋರಿಸ್ಕೊಳ್ಳೋದು, ನೀವು ಯಾಕೆ ಸಣ್ಣ ಮಾಡಿದ್ರಿ ಇದನ್ನ ಕಮ್ಮಿ ಮಾಡಿದ್ರಿ ಅಂತ ಅನ್ನಕ್ಕೆ ಹೋಗಂಗೆ ಇಲ್ರಿ. ನಾವು ಇದ್ದದನ್ನ ದೊಡ್ಡದು ಮಾಡ್ಕೊಂತೀವಿ ಹೊರತು ಹಂಗೆ ಸೊಕ್ಕು ಪಕ್ಕು ತೋರ್ಸೋದು ನಮ್ಮ ಜಾಯಮಂದಾಗ ಬಂದಿಲ್ಲ ಬಿಡ್ರಿ ಅದು. ಅಲ್ಲ ನೀವು ಹಂಗಂತೀರಿ, ನಿಮ್ಮ ದೊಡ್ಡ ಗುಣ ನಿಮ್ದು, ಆದ್ರೆ ನಾವು ನಿಮ್ಮ ತಕ್ಕಂಗೆ ನಡ್ಕೋಬೇಕಲ್ರಿ. ಅದಕ್ಕೆ ರೀ ಆಯ್ತು ತಗೋರಿ. ಅಲ್ವಾ ಮೀನಾಕ್ಷಿ ಮತ್ತೆ ರತ್ನ, ಈ ಸೀರೆ ಹೊಸ ಉಟ್ಕೋಬೇಕಿಲ್ಲವ ಇವ ಇದ್ರಾಗ ಅದಿರಿ, ಅವು ರೇಷ್ಮೆ ಸೀರೆ ಅವೆಲ್ಲ ತಂದಲ್ಲ ನಿಮ್ಮ ಅತ್ತಿಯರು, ಅವು ಉಟ್ಕೋಬೇಕಿಲ್ಲ ಮತ್ತೆ ಅವನ್ನ? ಅದು ಅಮ್ಮ ಈಗ ಓಡಾಡ್ತೀವಲ್ರಿ, ಸೆಕೆಗೆ ಎಲ್ಲ ಬೆವತ್ತು ಇದಾಗತೈತ್ರಿ, ಅದಕ್ಕೆ ಇವು ಉಟ್ಕೊಂಡಿನ್ರಿ. ಈಗ ನಾಳೆ ಮುಂಜಾನೆಗೆ ರೀ ಚಲೋ ಉಟ್ಕೊಂತೀವ್ರಿ, ಮುಂಜಾನೆ ಉಟ್ಕೊಂತೀವ್ರಿ, ಏನಿಲ್ರಿ ಅದಕ್ಕೆ. ಅಲ್ರಿ ಬೀಗ್ರೆ, ನೀವು ಏನ್ರಿ ಸೀರೆ ಮದ್ದ ಮನೆ ಉಟ್ಕೊಂತ ಉಟ್ಕೊಂಡ್ರಿ ಅಲ್ರಿ, ಚಲೋ ಉಟ್ಕೋಬೇಕಿಲ್ರಿ ಬೀಗ್ರು. ನೀವು ಹಿಂಗಿದ್ದು ನಾವು ಚಲೋ ಸಿಟ್ಕೊಂಡು ನಮ್ಗಾರ ಹೆಂಗ್ ಮನ್ಸು ಬರುತ್ತೆ ಹೇಳ್ರಿ, ನೀವು ಉಟ್ಕೊ ಹೋಗ್ರಿ ಮತ್ತೆ. ಏ ಅಲ್ರಿ, ಅತ್ತ ಗಿತ್ತ ಅತ್ತ ಗಿತ್ತ ಓಡಾಡೋದ್ರಾಗ ಸಾಕಾಗೈತ್ರಿ. ಈಗ ನಾವು ಸೀರೆ ಉಟ್ಕೊಂತ ಅದೇನ್ ಮಾಡ್ಕೊಂಡ್ ನಿಂತ್ರೆ ಮಂದಿನ ಯಾರು ಮಾತಾಡ್ಸ್ಬೇಕು ಮಂದಿ, ಆಮೇಲೆ ಇದೆಲ್ಲ ಯಾರು ಇದು ಮಾಡ್ಬೇಕು? ಆಮೇಲೆ ಹಿಂಗ ಇದಕ್ಕೇನಾಗೈತ್ರಿ, ಚಲೋ ಐತಿ, ನಾಳೆ ಐತೆ ಐತಲ್ರಿ ಚಲೋ ಉಟ್ಕೊಳ್ಳು. ಇದು ರೇಷ್ಮೆದ ರೀ, ಇದು ಏನಿದಿಲ್ರಿ, ಆದ್ರ ನಾಳೆ ಚಲೋ ಉಟ್ಕೋತೈತವ್ರಿ. ಈಗ ಓಡಾಡೋದ್ರಾಗ ಅವೆಲ್ಲ ಬೆವತ್ತೆಲ್ಲ ಹಾಳಾಗಿ ಹೋಗ್ರಿ. ಮೊದ್ಲ ಸಿಕ್ಕಿ ನೋಡ್ತಾರಲ್ಲ ಹೆಂಗೆ ಸಿಕ್ಕಿ ಅಂತ ಅನ್ನೋದು, ಒಳಗೊಂದ ಅದು ಒಂದ AC ಹಾಕ್ಸೈತ್ರಿ ಒಳಗೆ, ಮತ್ತೆ AC ಹಾಲಲ್ರಿ ಅದು. ಇಲ್ಲಿ ಹೊರಗೆಲ್ಲ ಮತ್ತೆ ಹಂಗಲ್ಲನ್ರಿ, ಮತ್ತೆ ಓಡಾಡಿ ಮನೇನ್ ಕರೆಯೋದು ಅದೇನ್ ಮಾಡಿದ್ರೆ ಸಾಕಾಗೈತ್ರಿ. ಆಯ್ತು ತಗೋರಿ, ಮುಂಜಾನೆ ಉಟ್ಕೊಂತೀನಿ, ನೀವು ಬರ್ರಿ ಊಟ ಮಾಡಿ ಬರ್ರಿ. ಆಮೇಲೆ ನಿಮ್ಮ ಮಂದಿ ಯಾರು ಬಂದಾರ ಏನು ನೋಡ್ರಿ, ಅವ್ರಿಗೊಂಚೂರು ಊಟಕ್ಕೆ ವ್ಯವಸ್ಥೆ ಮಾಡ್ತಾರೆ ಮತ್ತೆ ಕರೆದು ಅವ್ರು ಯಾರಂತ ನಮ್ಗೆ ಗೊತ್ತಾಗಂಗಿಲ್ರಿ, ಅದಕ್ಕೆ ಇದೆ. ಏ ಆಯ್ತು ತಗೋರಿ, ಅದ್ರ ಬಗ್ಗೆ ನೀವು ಯಾಕೆ ಚಿಂತೆ ಮಾಡ್ತೀರಿ? ನಮ್ಮ ಮಂದಿ ನಾವು ಕರ್ಕೊಂಡ್ ಬಂದಿರ್ತೀವಿ, ಮತ್ತೆ ಅವ್ರು ಊಟ ಮಾಡಿಸ್ತಾರ್ದಂಗೆ ಹೆಂಗೆ? ಅದ್ರ ಪಾಪ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ, ಅವ್ರ ಮಗ ಪರಿಚಯ ಇರಂಗಿಲ್ಲ ಏನಿಲ್ಲ, ನಾ ಎಲ್ಲ ಇದು ಮಾಡ್ತೀನಿ ತೋರಿ, ನೀವು ಅದ್ರ ಬಗ್ಗೆ ಏನು ಚಿಂತೆ ಮಾಡ್ಬೇಡ್ರಿ. ಅಂದಂಗೆ ಎಲ್ಲರನ್ನೂ ಒಂದು ಗ್ರೂಪ್ ಫೋಟೋ ಎಂಗೇಜ್ಮೆಂಟ್ನಾಗ ತೆಗಿಸ್ಕೊಂಡ್ರಿ, ನಾಳೆ ಮುಂಜಾನೆ ಗದ್ಲಾಗತ್ತ ತೆಗಿಸ್ಕೊಳಕ್ ಆಗಂಗಿಲ್ಲ ಏನಿಲ್ಲ. ಇವರಿಬ್ರು ಗಂಡ್ರನ್ನ ಮತ್ತು ಎಲ್ಲರೂ ನಾವು ನಮ್ಮ ಮನೆಯವರು ಒಂದು ಫ್ಯಾಮಿಲಿ ಇದ್ರಂಗ ತೆಗಿಸ್ಕೊಳಕ ಅಂತ ನಾನು ನೋಡತ್ತಿದ್ರಿ. ಮತ್ತು ನೀವು ಇಲ್ಲಿ ಬಂದ್ರಿ, ಆಮೇಲೆ ನಾಳೆಗೆ ಮಂದಿ ಮಂದಿ ಆ ಬೆವತ್ತು ಅದೆಲ್ಲ ಏನು ಇರಂಗಿಲ್ರಿ. ಇವಾಗ ಅವ್ರು ಚಂದಾಗಿ ಸಜ್ಜಾಗಿ ಅವ್ರು ತೆಗಿಸ್ಕೊಂಡಿದ್ರೆ ಬರ್ತಿತ್ರಿ. ಅಲ್ಲ ಈಗೇನು ಹಿಂಗೆ ಆದ್ರೂ ಒಂದು ಫೋಟೋ ನೆನಪಿಗಿರ್ಲಿ ತಗೋರಿ ಒಂದು, ಬರ್ರಿ ಮತ್ತೆ ತೆಗಿಸ್ಕೊಳಕ್ ಹೋಗೋಣ. ಹೌದ್ರಿ ಅತ್ತಿಯರ, ನಾಳೆ ಆಗಂಗಿಲ್ರಿ, ನಾಳೆ ಗದ್ಲನ ಆಗ್ಬಿಡ್ತೈತಲ್ಲ. ಹಂಗಾಗಿ ಇವಾಗ ನಮ್ದು ಒಂದು ಫ್ಯಾಮ್ಲಿ ರೇ ಗಂಡ ಮನೇಲಿಂದ, ಆಮೇಲೆ ಸೀತಾಂದು ಅವರಪ್ಪ ಅವ್ರ ಫ್ಯಾಮ್ಲಿ ಒಂದು, ಆಮೇಲೆ ಅವ್ರ ಫ್ಯಾಮ್ಲಿ ನಮ್ಮ ಫ್ಯಾಮ್ಲಿ ಎಲ್ಲ ಸೇರಿ ಒಂದು ಅವ್ನು ದೊಡ್ಡ ಫೋಟೋ ಮಾಡಿ ಹಾಕ್ಸಾಕಿರತ್ರಿ. ಚಂದ ತೆಗಿಸ್ಕೊಳ್ ಬರ್ರಿ. ಹೌದು ನೋಡು, ಈ ಹಳ ತಲೆಗೆ ಹೊಳದೇ ಇಲ್ಲ, ಬರೀ ಅತ್ತಗಿತ್ತ ಓಡಾದ್ರಾಗ ಆಗ್ಬಿಡ್ತು, ಇದೇನು ನನ್ನ ತಲೆನ ಬರಲಿಲ್ಲ. ಆಯ್ತು ಬರ್ರಿ, ತೆಗಿಸ್ಕೊಂಡು ಊಟ ಮಾಡಕ್ ಬರೋಣ ಬರ್ರಿ ಅಷ್ಟ್ರು.